ವಾ ವಾ, ಏನ್ ಪಿಜ್ಜಾ ಇದು!
ಇರಿ ಇರಿ, ನಾನು ನೋಡ್ಕೊಂಬರ್ತೀನಿ.
ಇಲ್ಬಾ, ಬಚ್ಚಿಟ್ಕೋ.
ಯಾರು ಇಲ್ಲ.
ವಾ ವಾ, ಇದೆಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ.
ಅರೆ ವಾ ವಾ, ಎಷ್ಟು ರುಚಿಯಾಗಿ ಮಾಡಿದ್ದಾರೆ.
ಕೊಡಿಲಿ.
ಕೊಡೋದು ನಂದದು ಪಿಜ್ಜಾ. ಆ
ಗಪ್ಪು.
ಎಲ್ರು ತಿನ್ನೋದ್ರ ಮೇಲೆ ನಿಗಾ ಇಟ್ಟು ತಿನ್ಬೇಕು. ಇದೇನಾಯ್ತು? ಏನಿದು?
ಇಲ್ ನೋಡಿ, ನೀವೆಲ್ಲ ಸೇರ್ಕೊಂಡು ಇದೆಲ್ಲ ತಿಂದ್ರೆ ನಿಮಿಗೋಸ್ಕರ ನಾನ್ ಮಾಡಿರೋ ಅಡಿಗೆ ಯಾರು ತಿಂತಾರೆ? ಆ ಇಲ್ ನೋಡಿ ಎಷ್ಟ್ ಘಮ ಘಮ ಅಂತ ಇದೆ. ತಗೊಳ್ಳಿ ಇದನ್ನ ತಿನ್ನಿ.
ಇದನ್ನ ತಿಂದೆ ಬಚಾವಾಗ್ಬೇಕು ಅಂತ ಅನ್ಕೊಂಡಿದ್ದೆ.
ಏನಾದ್ರೂ ಹೇಳಿದ್ರ ನೀವು?
ಅಯ್ಯ, ಅಂದೇನು ಹೇಳಿಲ್ಲ.
ಆ
ಬರೀ ನಮ್ಗೆ ಟಾರ್ಚರ್. ನನ್ನ ಮಾತಿನರ್ಥ ಈ ಸ್ಪೆಷಲ್ ಟ್ರೀಟ್ಮೆಂಟ್ ಯಾಕೆ ಅಂತ. ಪಿನಾಕಿ ಇಂಥ ಒಳ್ಳೆ ಊಟನ ಮಿಸ್ ಮಾಡ್ಕೋತಾನಲ್ವಾ?
ಇವಾಗ ಅದೆಲ್ಲ ಬಿಟ್ಟು ಇದನ್ ತಿನ್ನು. ಹೇಗಿದೆ ಹ್ಯಾಪಿ?
ಸಪ್ಪೆ ಆಗಿತ್ತು, ಅಂದ್ರೆ ಸಖತ್ತಾಗಿತ್ತು.
ಈ ಪಿನಾಕಿ ಎಲ್ಲೋದ?
ಅವನು ಪ್ರಾಜೆಕ್ಟ್ ಮಾಡಕ್ಕೆ ಡಿಂಪಿ ಮನೆಗೆ ಹೋಗಿದ್ದಾನೆ.
ಯಾವಾಗ್ಲೂ ತಿನ್ನೋ ಟೈಮ್ಗೆನೆ.
ಅವನ್ ಹೇಳ್ದ ಸ್ಮೆಲ್ ತುಂಬಾ ಚೆನ್ನಾಗಿದೆ, ಮನೆಗ್ ಬಂದು ಖಂಡಿತ ತಿಂತೀನಿ ಅಂದ. ಅರೆ ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ? ಬಂದ್ ಕುತ್ಕೊಂಡ್ ತಿನ್ನಿ, ಖಂಡಿತ ತಿಂತಾನೆ. ನೀನ್ ಇದನ್ ತಿನ್ನು. ಅಯ್ಯೋ, ನೀವ್ ಎಲ್ಲಿಗೆ ಹೋಗ್ತಾ ಇದ್ದೀರಾ? ನನ್ ಮಾಡಿರೋ ಅಡಿಗೆ ನೀವು ತಿಂದಿಲ್ಲ ಅಂದ್ರೆ ನೀವು ಫಿಟ್ ಆಗಿರೋಕ್ ಆಗಲ್ಲ,
ಸಾಕು ಸಾಕು, ಇನ್ನು ಬೇಡ.
ನೀವು ತಪ್ಪಿಸ್ಕೊಳಕ್ಕಾಗಲ್ಲ, ತಿನ್ಲೇಬೇಕು. ನೀನ್ ಇಲ್ಲಿಂದ ತಪ್ಪಿಸ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀಯ ಗಪ್ಪು? ನೀನ್ ಅದನ್ನ ತಿನ್ಲೇಬೇಕು. ಬಾ ಈಗ ಇಲ್ಲಿ ಕೂತ್ಕೋ, ತಿನ್ನು ತಿನ್ನು. ನಾನ್ ಮಾಡಿರೋ ಟೇಸ್ಟಿ ಅಡ್ಗೆ ತಿಂದ್ರೆ ನಿನ್ ಮೆದ್ಲು ತುಂಬಾ ಫಾಸ್ಟ್ ಆಗಿ ಓಡುತ್ತೆ. ಅರೆ ಹ್ಯಾಪಿ, ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ? ನೀನ್ ಸರಿಯಾಗಿ ತಿನ್ಲೇ ಇಲ್ವಲ್ಲ, ಅಷ್ಟು ಬೇಗ ಎಲ್ಲಿಗೆ ಹೋಗ್ತಾ ಇದೀಯಾ?
ಅಯ್ಯಪ್ಪ, ಇಲ್ಲ ಇಲ್ಲ ಇಲ್ಲ.
ಅರೆ ಅರೆ ತಿನ್ನೋ. ಅರೆ ಎಲ್ಲಿಗೆ ಹೋಗ್ತಾ ಇದೀಯಾ? ಹ್ಯಾಪಿ, ಆತರ ತಿನ್ನೋ ಅವಶ್ಯಕತೆ ಏನಿತ್ತು? ನಾನ್ ನನ್ ಕೈಯಾರ ತಿನ್ನಿಸ್ತಾ ಇದ್ದೆ ತಾನೆ. ನೋಡು ಪಿನಾಕಿ ಎಷ್ಟು ಒಳ್ಳೆ ಹುಡ್ಗ ಗೊತ್ತಾ? ಡಿಂಪಿ ಮನೆಗ್ ಹೋಗಕ್ಕೆ ಪರ್ಮಿಷನ್ ಕೇಳಕ್ ಬಂದಾಗ ಅವನ್ ಹೇಳ್ದ, ಆಂಟಿ ನೀವು ಎಲ್ರಿಗಿಂತಲೂ ಫೇವ್ರೆಟ್ ಅಂತ. ಯಾರಾದ್ರೂ ಅಡ್ಗೆ ಮಾಡೋದನ್ನ ಕಲಿಬೇಕು ಅಂತಂದ್ರೆ ನಿಮ್ಮ ಹತ್ರನೇ ಕಲಿಬೇಕು ಅಂತಂದ.
ಹಾಗೆ ಹೇಳ್ದ ಪಿನಾಕಿ?
ಹಾ ಹೌದು.
ಸುಮ್ನೆ ಇರು. ಅವನು ನನ್ನ ಹತ್ರ ಹೇಳ್ದ, ನಾನು ಅವನ ಫೇವ್ರೇಟು ಅಂತ. ಅವನು ನನ್ನ ಹತ್ರ ಬಂದು ಹೇಳ್ತಾ ಇದ್ದ.
Wow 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 colonel uncle, ನಿಮ್ ಪರ್ಸನಾಲಿಟಿ ಎಷ್ಟು ಚೆನ್ನಾಗಿದೆ, ನಿಮ್ ಡಿಸಿಪ್ಲಿನ್ ಅಂತೂ ತುಂಬಾ ಚೆನ್ನಾಗಿದೆ. ಅದಕ್ಕೆ ನೀವ್ ನನ್ ಫೇವ್ರೇಟು. ಮಸಲ್ಸ್ ಎಷ್ಟ್ ಚೆನ್ನಾಗಿದೆ, ಫಿಟ್ನೆಸ್ ಸಖತ್ತಾಗಿದೆ. ವಾ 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 ವಾವ್, ಡಿಸಿಪ್ಲಿನ್ ಬಗ್ಗೆ ಕೇಳೋದೇ ಬೇಡ. ಬೈಸೆಪ್ಸ್ ಏನಿದು, ವಾ, ಟ್ರೈಸೆಪ್ಸ್ ಏನಿದು, ವಾ ವಾವ್. ನಿಮ್ ಬಗ್ಗೆ ಮಾತಾಡೋದೇ ಬೇಡ. ಅಂಕಲ್, ನಾನ್ ಹೊರಗೆ ಆಟಾಡಕ್ ಹೋಗ್ಲಾ?
ಹಾ ಹಾ ಹೋಗು.
<laughs> Thank you.
ಆಮೇಲೆ ಅವನು ಹೊರಗಡೆ ಆಟ ಆಡಕ್ ಹೋಗ್ಬಿಟ್ಟ.
ನೀವಿಬ್ರಲ್ಲ, ಅವನ್ ಫೇವ್ರೆಟ್ ನಾನು.
ಓ ವಾವ್, ಈ ಪೆನ್ ತನ್ನಿ ತಾನಾಗೆ ಹೋಮ್ವರ್ಕ್ ಬರೀತಾ ಇದೆ.
ಈಗ ನಿನ್ ಹೋಮ್ವರ್ಕ್ ಮುಗೀತು.
Done. Thank you so much Gappu. ನಿನ್ ಹೋಮ್ವರ್ಕ್ ಡಿವೈಸ್ ಇರ್ಲಿಲ್ಲ ಅಂದಿದ್ರೆ ಇಷ್ಟೊಂದು ಹೋಮ್ವರ್ಕ್ಸ್ ಎಲ್ಲ ಇಷ್ಟ ಬೇಗ ಮುಗ್ಸಕ್ ಆಗ್ತಿರ್ಲಿಲ್ಲ. ನೀನೇ ನನ್ ಫೇವ್ರೇಟ್.
ನೋಡಿದ್ರಾ, ಅವನಿಗೆ ತುಂಬಾ ಫೇವ್ರೇಟ್ ನಾನು.
ಆಹಾ, ನೀವ್ ಯಾರು ಅವನ್ ಫೇವ್ರೇಟ್ ಅಲ್ಲ, ಅವನ್ ಫೇವ್ರೇಟ್ ನಾನು. ಪಿನಾಕಿಗೆ ಪಾರ್ಟಿಗೆ ಹೋಗೋದಕ್ಕೆ ಬಟ್ಟೆ ಬೇಕಾಗಿದ್ದಾಗ ಅವನ್ ನನ್ನ ಹತ್ರ ಹೇಳ್ದ.
ನಾನು ನಿನ್ನಷ್ಟೇ ಕೂಲ್ ಆಗಿರ್ಬಾರ್ದಾಗಿತ್ತ. ನಿನ್ನ ಹೇರ್ ಸ್ಟೈಲ್, ನಿನ್ನ ಕ್ಯಾಪ್.
ಇದೇ ತರ ನಿನ್ಗೂ ಮಾಡ್ತೀನಿ ಇರು ಪಿನಾಕಿ. ಹ್ಯಾಪಿ ಕೈಲಿ ಆಗದೆ ಇರೋದು ಏನೂ ಇಲ್ಲ. ಇದು ಚೆನ್ನಾಗಿದೆ. ತಡಾ, ಆಗೋಯ್ತು.
Oh wow, thank you Happy.
ಆಗ ಹೇಳ್ದ ನಾನು ಅವನ್ ಫೇವ್ರೇಟ್ ಅಂತ.
ಪಿನಾಕಿ ಫೇವ್ರೇಟ್ ನಾನು.
ಇಲ್ಲ ರೀ, ಪಿನಾಕಿಗೆ ಫೇವ್ರೇಟ್ ನಾನು.
ನಾನು ಹೇಳ್ದಲ್ಲ ಪಿನಾಕಿ ಫೇವ್ರೇಟ್ ನಾನು ಅಂತ.
ಓಹೋ, ಪಿನಾಕಿಗೆ ಫೇವ್ರೇಟ್ ನಾನು.
ನೀವಿಬ್ರು ಸುಮ್ ಸುಮ್ನೆ ವಾದ ಮಾಡ್ತಿದ್ದೀರಾ. ನಾನು ಹೇಳ್ದೆ ಅಲ್ವಾ, ನೀವಿಬ್ರು ಅವನಿಗೆ ಫೇವ್ರೇಟ್ ಅಲ್ಲ, ಅವನಿಗೆ ಫೇವ್ರೇಟ್ ಆಗಿರೋದು ನಾನು.
ಇಲ್ಲ ಆಂಟಿ, ಪಿನಾಕಿ ಫೇವ್ರೇಟ್.
ಅವನ್ ಫೇವ್ರೇಟ್ ನಾನು.
ಹ್ಯಾಪಿನೂ ಅಲ್ಲ, ನೀವು ಅಲ್ಲ. ಪಿನಾಕಿಗೆ ಫೇವ್ರೇಟ್ ನಾನು.
ಸುಮ್ನೇರು, ಪಿನಾಕಿ ಫೇವ್ರೇಟ್ ನಾನು.
ಇಲ್ಲ, ಎಲ್ರಿಗಿಂತ ಫೇವ್ರೇಟ್ ನಾನು.
ನನಗೆ ಇವಾಗ ಅರ್ಥ ಆಯ್ತು, ಇದ್ರಲ್ಲಿ ಏನೋ ಎಡವಟ್ ಆಗಿದೆ. ಒಂದ್ ನಿಮಿಷ, ಪಿನಾಕಿ ಅವ್ನ್ ಕೆಲ್ಸ ಮಾಡಿಸ್ಕೊಳಕ್ಕೆ ನಮ್ಮನ್ನೆಲ್ರನ್ನೂ ಫೇವ್ರೇಟ್ ಅಂದಿದ್ದಾನೆ. ನಿನ್ ಮಾತಿನ ಅರ್ಥ ಏನು ಹೇಳು ಹೇಳು. ಅವನು ಆಡಕ್ ಹೋಗ್ಬೇಕಂತ ಅಂಕಲ್ ಫೇವ್ರೇಟ್ ಅಂತ ಹೇಳಿದಾನೆ. ಬಟ್ಟೆಗೋಸ್ಕರ ಹ್ಯಾಪಿನ ಫೇವ್ರೇಟ್ ಅಂದಿದ್ದಾನೆ. ಹೋಮ್ವರ್ಕಿಗೋಸ್ಕರ ನನ್ನ ಫೇವ್ರೇಟ್ ಅಂದಿದ್ದಾನೆ. ಮತ್ತೆ ಡಿಂಪಿ ಮನೆಗ್ ಹೋಗಕ್ಕೋಸ್ಕರ ಆಂಟಿ ನಿಮ್ಮನ್ನ ಫೇವ್ರೇಟ್ ಅಂದಿದ್ದಾನೆ.
ಹ್ಮ್ ಹ್ಮ್ ಆ
ಸರಿಯಾಗಿ ಹೇಳ್ದೆ ಗಪ್ಪು, ಅವನ್ ಎಲ್ರನ್ನೂ ಬುದ್ಧು ಮಾಡಿದ್ದಾನೆ.
ಕರೆಕ್ಟ್ ಆಗಿ ಹೇಳ್ದೆ ಗಪ್ಪು. ಈಗ ಪಿನಾಕಿ ಎಲ್ರ ಫೇವ್ರೇಟ್ ಅಂತ ಆಟ ಆಡ್ತಿದ್ದಾನಲ್ಲ, ಅವನಿಗೇನಾದ್ರೂ ಒಂದು ಮಾಡ್ಲೇಬೇಕು.
ಯಾ
ಪಿನಾಕಿ
ಯಾರದು ಯಾರದು ಯಾರದು? ಯಾರು ಇಲ್ಲ, ಮಲ್ಕೊಂಡ್ಬಿಡ್ತೀನಿ.
ಪಿನಾಕಿ,
ಯಾರದು ಯಾರು? ಅಂಕಲ್
ಎದ್ದೇಳು ಮರಿ. ನಾನು ನಿನ್ನ ಫೇವ್ರೇಟ್ ಆಗಿರೋದ್ರಿಂದ ನಿನ್ನನ್ನು ನಂತರನೇ ಬಹಳ ಫಿಟ್ ಮಾಡಾಕ್ ಬಿಡ್ತೇನೆ. ಮೀಸೆ ತಿರುಗಿಸಿ.
ಓ ನೋ, ಇದೇನಪ್ಪ ಹೊಸ ಸಮಸ್ಯೆ?
ಹಾ, ಎದ್ದೇಳು ಮೇಲೆ.
ಆದ್ರೆ ಅಂಕಲ್,
ನಾನ್ ನಿನ್ ಫೇವ್ರೇಟ್ ಅಲ್ವಾ? ನಿನ್ ಮಸಲ್ಸ್ ಕೂಡ ನಂತರನೇ ಆಗ್ಬೇಕು ಅಂತ ಆಸೆ.
ಹೌದು, ಆದ್ರೆ
ಅದಕ್ಕೆ ನೀನು ಬೆಳ ಬೆಳಗ್ಗೆ ಓಡ್ಬೇಕಾಗುತ್ತೆ. ಬೇಗ ರೆಡಿ ಆಗು.
ಇನ್ನು ಜೋರಾಗಿ ಹೇಳಿ, ಹಾಗೆ ಹೇಳಿ.
ಇನ್ನು ಆಗಲ್ಲ ಅಂಕಲ್.
ಎದ್ದೇಳು ಪಿನಾಕಿ. Next, ready ready.
Uncle, ಇದೇನಿದು?
ನೀನಿನ್ನು ಚಿಕ್ಕ ಹುಡುಗ, ಹೋಗು, ಓಡು ಓಡು. ಹಾಗೆ ಯಾಕೆ ನಿಂತ್ಬಿಟ್ಟೆ ಮಗ? ಈಗ ಗೊತ್ತಾಗುತ್ತೆ ಫೇವರೆಟ್ ಯಾರು ಅಂತ. ನಡಿ, ಮರದ ಮೇಲೆ ಹತ್ತು. ಆಹಾ, ಹಾಗಲ್ಲ, ಉಲ್ಟಾ.
ಉಲ್ಟನಾ?
ನಡಿ ಈಗ, ಕೈ ಊರಿ ಕಾಲ್ ಮೇಲೆ ನಡಿ.
ಅಂಕಲ್, ತಲೆ ತಿರುಗ್ತಾ ಇದೆ. ಸಾಕು, ಇನ್ನಾಗಲ್ಲ ಅಂಕಲ್.
ಇವತ್ತಿನ ಟ್ರೈನಿಂಗ್ ಡಿಸ್ಪರ್ಸ್.
ನೀರು, ನೀರು.
ತಗೋ.
Thank you happy, ನಿಜವಾದಣ್ಣ ನೀನೇ.
ಸರಿ ಬಾ ಹಾಗಾದ್ರೆ.
ಇವತ್ ಕರ್ನಲ್ ಅಂಕಲ್ ಅಂತೂ ಬೆಳಗ್ ಬೆಳಗ್ಗೆ ನನ್ ಕತೆನೇ ಮುಗ್ಸೋದ್ರಲ್ಲಿದ್ರು.
ನಾನ್ ನಿನ್ ಮೂಡ್ನ ಸರಿ ಮಾಡ್ಬೋದು, ನಿನ್ನ ನಂತರ ಕೂಲ್ ಮಾಡ್ತೀನಿ. ನಾನ್ ನಿನ್ ಫೇವ್ರೆಟ್ ಅಲ್ವಾ? ನಾನ್ ಅಷ್ಟು ಮಾಡಕ್ಕಾಗಲ್ವಾ? ಇರು, ಈಗ್ಲೇ ತೋರಿಸ್ತೀನಿ. ಆ, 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 ಹೇಗಿದೆ ಹೊಸ ಸ್ಟೈಲ್? ಏನೋ ಬೇಕು ಅನ್ನಿಸ್ತಾ ಇದೆ. ಆ, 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 ಈಗ ಹೇಳು, ಹೇಗೆ ಅನಿಸ್ತಾ ಇದೆ? ಉದ್ದ ಉದ್ದನೇ ಕೂದ್ಲು.
ಹಾ, ಇದ್ ಸ್ವಲ್ಪನೂ ಚೆನ್ನಾಗಿಲ್ಲ.
ಆ, ಆ, ಈ ಲುಕ್ಕು ಬೇಡ, ಇದು ಮಶ್ರೂಮ್ ಕಟ್ ಔಟ್ಡೇಟೆಡ್.
ಹಾ ಹಾ
ಈ ಲುಕ್ ಹೇಗಿದೆ?
ಆ ಇದೇನಿದು ಹ್ಯಾಪಿ?
ಪೈರೇಟ್
ಹಾ
ಫುಲ್ ಮೊಟ್ಟೆ ಬಾಯ್.
ಆ ನನ್ ಕೂದ್ಲಲ್ಲಿ, ಅಯ್ಯಯ್ಯೋ ನನ್ ಕೂದ್ಲು ಏನ್ ಮಾಡ್ಬಿಟ್ಟೆ ಹ್ಯಾಪಿ?
ಆ ಇದು ಈಗಿನ ಲೇಟೆಸ್ಟ್ ಸ್ಟೈಲ್ ಪಿನಾಕಿ. ನಿಜ, ನನ್ ಮಾತು ಕೇಳು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ.
ಅಯ್ಯೋ ನನ್ ಕೂದ್ಲು.
ಆ.
ಆಂಟಿ ಸೂರಿ,
ಆ? ನಿನ್ ಕೂದ್ಲಿಗೆ ಏನಾಯ್ತು?
ಇದೆಲ್ಲ ಹ್ಯಾಪಿಂದ ಆಗಿರೋದು. ಪ್ಲೀಸ್ ಸರಿ ಮಾಡಿ ಆಂಟಿ, ಪ್ಲೀಸ್.
ಇವಾಗ್ಲೇ ಸರಿ ಮಾಡ್ತೀನಿ. ಮೊದ್ಲು ಮೂಡ್ನ, ಆಮೇಲೆ ಕೂದ್ಲನ್ನ. ನಿನ್ ಫೇವ್ರೇಟ್ ಆಂಟಿ ಇವತ್ ನಿನಗೋಸ್ಕರ ನಾಲ್ಕು ಡಿಶಸ್ ಮಾಡಿದೀನಿ. ಬಾ, ಇವಾಗ್ಲೇ ಟೇಸ್ಟ್ ಮಾಡು, ಹೇಗಿದೆ ಅಂತ ಹೇಳು.
ಆ ಅಯ್ಯೋ ಚಿಚ್ಚಿ, ಹಾ
ಬದ್ನೆಕಾಯಿ ಜಾಮೂನ್, ಹಾ, ಹಾಗಲ್ಕಾಯಿ ಬರ್ಫಿ,
ಬೇಡ,
ಸೊಪ್ಪಿನ ಲಡ್ಡು,
ಅಯ್ಯೋ ಬೇಡ ಬೇಡ ಬೇಡ.
ಪಾಲಕರ ಬಿಡಿ.
ಅಯ್ಯೋ,
ಇನ್ನು ತಿನ್ನು, ಇನ್ನು ತಿನ್ನು, ಇನ್ನು ಸ್ವಲ್ಪ ಉಳಿದಿದೆ, ತಿನ್ನು.
ಬೇಡ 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 ಆಂಟಿ, ಸಾಕು ಸಾಕು ಆಂಟಿ, ಬೇಡ.
ಅರೆ, ಅದೇ ಹೇಗೆ ಹೋಗ್ತೀಯಾ? ಇನ್ನು ತಿನ್ನೋಕಿದೆ ನಿಂಗೆ. ನಾನ್ ಮಾಡಿದ ಅಡಿಗೆ ನಿಂಗೆ ತುಂಬಾ ಇಷ್ಟ ಆಗುತ್ತಲ್ವಾ? ಹೇಳು.
ಅಂಕಲ್ ಕರೀತಿದ್ದಾರೆ, ಬರ್ತಿದ್ದೀನಿ ಅಂಕಲ್.
ಅರೆ, ಅದ್ ನೀನ್ ಎಲ್ಲಿಗೆ ಓಡೋಗ್ತಿದ್ಯಾ? ಸರಿಯಾಗಿದೆ, ನೀನ್ ತಿಂದೇ ಇಲ್ವಲ್ಲ?
ಆಂಟಿ, ಆಂಟಿ ಸಾಕು.
ಅರೆ, ನಿನ್ ಕೂದಲಾದ್ರೂ ಸರಿ ಮಾಡಕ್ ಬಿಡು. ಈಗ ಸರಿ ಹೋಯ್ತು.
ಹಾ, thank you aunty. Gappu, please ನನ್ನ ಇಲ್ಲಿಂದ ಓಡೋಗೋಕೆ ಹೆಲ್ಪ್ ಮಾಡು. ಇವ್ರಿಗೆಲ್ಲ ಏನಾಗಿದ್ಯೋ ಗೊತ್ತಾಗ್ತಿಲ್ಲ. ಎಲ್ರು ಒಂದೇ ಹೇಳ್ತಿದ್ದಾರೆ, ನಾನ್ ನಿನ್ ಫೇವ್ರೇಟು, ನಾನ್ ನಿನ್ ಫೇವ್ರೇಟು ಅಂತ. ಬೇಗ ಗಪ್ಪು, ಬೇಗ ಗಪ್ಪು, ನೀನೇ ನನ್ ಫೇವ್ರೇಟು. ಈಗ ನನ್ನ ಕಾಪಾಡ್ ನೀನು.
ಈಗ್ಲೇ ಏನಾದ್ರೂ ಮಾಡ್ತೀನಿ. ಈ ಹವಾ ಬೋರ್ಡ್ ತಗೊಂಡು ಮೊದ್ಲು ಇಲ್ಲಿಂದ ಓಡ್ ಹೋಗು. ವಾಪಸ್ ಬರ್ತಾ ಬರ್ತಾ ಗೊತ್ತಾಗತ್ತೆ ನಿಂಗ್ ನಿಜವಾಗ್ಲೂ ಫೇವ್ರೇಟ್ ಯಾರು ಅಂತ.
ಗಪ್ಪು, ಇದು ಒಂದೇ ಜಾಗದಲ್ಲಿ ತಿರುಗ್ತಿದ್ಯಲ್ಲೋ. ಅಯ್ಯೋ ಅಮ್ಮ.
ಅರೆ ಎಲ್ಲಿ ಹೋಗ್ತಾ ಇದ್ಯಾ ಪಿನಾಕಿ? ನಾನ್ ನಿನ್ ಫೇವ್ರೇಟ್ ತಾನೇ? ಯಾಕೆ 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 ಸಖತ್ ಮಜಾ ಬರ್ತಾ ಇದೆ ಅಲ್ವಾ?
ಅಲ್ಲ ಅಲ್ಲ, ಪಿನಾಕಿಗೆ ಫೇವ್ರೇಟ್ ನಾನೇನೆ. ಹೇಳು ಪಿನಾಕಿ.
ಅಯ್ಯೋ ಇಲ್ಲ, ಪಿನಾಕಿಗೆ ಫೇವ್ರೇಟ್ ನಾನು.
ಅಲ್ಲ ಅಲ್ಲ, ಪಿನಾಕಿ ನನಗೆ ಈಗ್ಲೇ ಹೇಳ್ದ ಅವನ್ ಫೇವ್ರೇಟ್ ನಾನು ಅಂತ.
ಇವರೆಲ್ಲ ಫೇವ್ರೇಟ್ ಫೇವ್ರೇಟ್ ಅಂತ ಯಾಕೆ ಹೇಳ್ತಿದ್ದಾರೆ? ನಾನ್ ಸಿಕ್ಕಾಕೊಂಡ್ಬಿಟ್ಟಿದೀನಿ ಅನ್ಸುತ್ತೆ.
ಹೇಳು ಪಿನಾಕಿ, ನಿನ್ ಫೇವ್ರೇಟ್ ನಾನೇ ತಾನೇ? ಹೇಳು ಪಿನಾಕಿ.
ಪಿನಾಕಿ, ಬೇಗ ಏನಾದ್ರೂ ಯೋಚನೆ ಮಾಡು. ಈ ಸಲ ಸರಿಯಾಗಿ ಸಿಕ್ಕಾಕೊಂಡಿದ್ಯಾ? ಹಾ, ನಾನ್ ನಿಜಾನೇ ಹೇಳ್ದೆಪ್ಪ. ಕರ್ನಲ್ ಅಂಕಲ್, ನೀವ್ ಎಲ್ಲ ಅಂಕಲ್ಗಿಂತ ನನ್ ಫೇವ್ರೇಟ್ ಅಂಕಲು. ಮತ್ತೆ ಆಂಟಿ ನೀವು, ನಿಮ್ಗಿಂತ ಬೇರೆ ಯಾವ್ದಾದ್ರು ಒಳ್ಳೆ ಆಂಟಿ ಸಿಗ್ಬೋದಾ? ಅದಕ್ಕೆ ನೀವ್ ನನ್ ಫೇವ್ರೇಟ್ ಆಂಟಿ ಅಲ್ವಾ? ಮತ್ತೆ ಹ್ಯಾಪಿ, ನಿನ್ನಂತ ಅಣ್ಣ ಬೇರೆ ಯಾರಿಗ್ ಸಿಗೋಕ್ ಸಾಧ್ಯ? ಅಂದ್ಮೇಲೆ ನೀನೇ ನಂಗೆ ಎಲ್ಲರಿಗಿಂತ ಫೇವ್ರೇಟ್ ಅಣ್ಣ. ಮತ್ತೆ ಗಪ್ಪು, ನೀನು ಬೇರೆ ಯಾರಿಗ್ ಸಿಗತ್ತೆ ಮಾತಾಡೋ ಡಾಗಿ? ಅದಕ್ಕೆ ಡಾಗೀಸ್ ಗಳಲ್ಲಿ ನೀನೇ ನನ್ ಫೇವ್ರೆಟ್ ಡಾಗಿ. ನೀವ್ ಎಲ್ರು ಇದೀರಲ್ಲ.
ಈ ವಿಷಯ ನಾವು ಯೋಚನೆ ಮಾಡಿರ್ಲಿಲ್ಲ.
ಹಾ, ಹೌದು ಪಿನಾಕಿ.
ಪಿನಾಕಿಗೆ ನಾನೇ ಫೇವ್ರೇಟ್.
ಹಾ.